ನಗರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪುಷ್ಪ ನಮನ ಮಾಡೋದ್ರ ಮೂಲಕ ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ 69ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಕೇವಲ ರಾಜ್ಯೋತ್ಸವವನ್ನು ಮಾಡಿ ಒಂದು ವರ್ಷ ಅಥವಾ ಒಂದು ತಿಂಗಳು ಪೂರ್ತಿ ರಾಜ್ಯೋತ್ಸವವನ್ನು ಮಾಡಿ ಅಲ್ಲಿಗೆ ನಮ್ಮ ಕಾರ್ಯ ಮುಗೀತು ಅಂತ ಹೇಳಿ ಯಾರು ಅನ್ಕೋಬಾರ್ದು. ದಯಮಾಡಿ ಇವತ್ತಿನ ಪರಿಸ್ಥಿತಿಯಲ್ಲಿ ಉತ್ತರ ಭಾರತದ ಜನ ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಎಲ್ಲ ಉದ್ಯೋಗದ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಒಂದು ಕಾಲದಲ್ಲಿ ತಮಿಳರ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದೋ, ಆದರೆ ಅವರು ಇವಾಗ ಸಂಪೂರ್ಣವಾಗಿ ಬದಲಾವಣೆಯಾಗಿ ಕನ್ನಡಿಗರಾಗಿದ್ದಾರೆ. ಆದರೆ ಇತ್ತೀಚೆಗೆ ಉತ್ತರ ಭಾರತದಿಂದ ಬಂದಂಥ ಜನ ಯಾವ್ಯಾವ ಉದ್ಯೋಗಗಳಿದ್ದೋ ಎಲ್ಲ ಉದ್ಯೋಗಗಳನ್ನು ಕಿತ್ಕೊಂಡು ಇಲ್ಲಿ ಕನ್ನಡಿಗರು ಬೀದಿಗೆ ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ನಾಡಿನ ಏಳಿಗೆಗೆ, ಈ ಕನ್ನಡಿಗರ ಏಳಿಗೆಗೆ ನಾವೆಲ್ಲ ಕೂಡ ಕಂಕಣಬದ್ಧವಾಗಿರಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಇವತ್ತು ರಾಜು ಅವರು ಬಹುಶಃ ನನಗೆ ಖುಷಿಯಾಗುತ್ತೆ, ಯಾಕೆ ಎಲ್ಲ ಕಡೆನೂ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿನೇ ಅನಾವರಣ ಮಾಡ್ತಾರೆ ಅಥವಾ ಅವ್ರನ್ನ ಗೌರವಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬೇಕಾದಷ್ಟಿದೆ. ಅವರೊಬ್ಬ ಕಲಾವಿದನಾಗಿ ಬದುಕಲಿಲ್ಲ, ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲಕ್ಕೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಅವರು ಹೋರಾಟಕ್ಕೆ ಬಂದಂಥವರು. ಅದಕ್ಕೆ ಉದಾಹರಣೆ ಗೋಕಾಕ್ ಚಳವಳಿ. ಒಂದು ಕಾಲದಲ್ಲಿ ವೀರಪ್ಪನ ಅಪಹರಣ ಆಗುತ್ತೆ. ರಾಜ್ಕುಮಾರ್ ಅವರ ಅಪಹರಣ ಆದಾಗ ವೀರಪ್ಪನವರು ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಂಡು ಒಂದು ಮಾತು ಹೇಳ್ತಾರೆ, ನೀವು ಆಕಾಶವಾಣಿಯಲ್ಲಿ ಮಾತಾಡಬೇಕು, ನಾನು ರೆಕಾರ್ಡ್ ಮಾಡಿ ಕಳಿಸ್ತೀನಿ ಆಕಾಶವಾಣಿಗೆ, ಕರ್ನಾಟಕದಲ್ಲಿ ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳಿ ನಿಮ್ಮ ಬಾಯಲ್ಲಿ ಹೇಳಬೇಕು ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ನಾನು ನಿನ್ನ ಅಧೀನದಲ್ಲಿದ್ದೀನಿ, ಬೇಕಾದರೆ ನನ್ನನ್ನು ಶೂಟ್ ಮಾಡೋ ಸಾಯಿಸು, ನನ್ನ ಬಾಯಲ್ಲಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡಿ ಅಂತ ನಾನು ಹೇಳೋದಿಲ್ಲ ಅಂತ ಹೇಳಿದಂಥ ಮಹಾನ್ ಪುರುಷ ಡಾಕ್ಟರ್ ರಾಜ್ಕುಮಾರ್ ಅವರು. ಯಾರೇ ಒಬ್ರು ಅಂತ ಸಂದರ್ಭದಲ್ಲಿ ಅಲ್ಲಿದ್ದಾಗ ಅವರು ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಹೇಳ್ಬಿಡ್ತಿದ್ರು. ಆದರೆ ರಾಜ್ಕುಮಾರ್ ಅವರು ನನ್ನನ್ನು ಸಾಯಿಸಿದ್ರು, ನನ್ನ ಬಾಯಲ್ಲಿ ಕಾವೇರಿ ನದಿ ನೀರನ್ನು ತಮಿಳುನಾಡಿಗೆ ಬಿಡಬೇಕು ಅಂತ ನಾನು ಹೇಳೋದಿಲ್ಲ ಅಂತ ಹೇಳಿದಂಥ ಸಂದರ್ಭಗಳನ್ನು ನಾವು ನೆನೆಸ್ಕೊಂಡಾಗ ಅದಕ್ಕೆ ಇವತ್ತು ರಾಜ್ಕುಮಾರ್ ಅವ್ರನ್ನ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಅಷ್ಟು ಗೌರವದಿಂದ ಇಡೀ ಕರ್ನಾಟಕದ ಜನ ಕಾಣ್ತಾರೆ. ಹಾಗಾಗಿ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಇವತ್ತು ಬೆಂಗಳೂರು ನಗರ ಎಲ್ಲೋ ಒಂದು ಕಡೆ ನಮ್ಮ ಕೈ ತಪ್ಪು ಹೋಗ್ತಿತ್ತು. ಆವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇಲ್ಲದೇ ಇದ್ರೆ ಅಥವಾ ಕನ್ನಡ ಪರ ಹೋರಾಟಗಾರರು ಇಲ್ಲದೇ ಇದ್ರೆ ನಮ್ಮ ನಾಳುವಂಥ ಜನ ಯಾವತ್ತೂ ಕೂಡ ಈ ನಾಡಿನ ಬಗ್ಗೆ ಅವರಿಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ. ಆದರೆ ನಾವು ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡೋದಕ್ಕೆ ನಾವು ಬಿಡೋಲ್ಲ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಹೋರಾಟವನ್ನು ಮಾಡೋದು. ಇವತ್ತು ನಿಜವಾಗಿ ಏನಾದರೂ ಬೆಂಗಳೂರು ನಗರದಲ್ಲಿ ಕನ್ನಡ ಉಳಿದಿದ್ರೆ ಅದು ಕನ್ನಡ ಪರ ಹೋರಾಟಗಾರರಿಂದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಬ್ಬ ಅಲ್ಲ, ಇಡೀ ಕನ್ನಡ ಪರ ಹೋರಾಟಗಾರರು ಆ ಒಂದು ಕೆಲಸವನ್ನ ಈ ಭಾಗದಲ್ಲಿ ಅಥವಾ ಬೆಂಗಳೂರು ನಗರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಅನೇಕ ಸಮಸ್ಯೆ ಕನ್ನಡಿಗರನ್ನ, ಕನ್ನಡ ಭಾಷೆ ಕನ್ನಡಿಗರನ್ನ ಕಾಡ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಒಂದಾಗಬೇಕು. ದಯಮಾಡಿ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಿ ಯಾವುದೇ ಸಂದರ್ಭದಲ್ಲೂ ಈ ನಾಡಿಗೆ ಅನ್ಯಾಯವಾದಾಗ ನಾವೆಲ್ಲರೂ ಒಟ್ಟಾಗ್ತೀವಿ ಅಂತ ಹೇಳಿ ನಾವೆಲ್ಲರೂ ಖುಷಿ ಪಡಬೇಕು. ಅಂತ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಒಂದ್ ಕಡೆ ಮಹದಾಯಿ, ಇನ್ನೊಂದು ಕಡೆ ಮೇಕೆದಾಟು. ಮೇಕೆದಾಟು ಕುಡಿಯೋ ನೀರು, ಮಹದಾಯಿ ಕೂಡ ಕುಡಿಯೋ ನೀರಿಗೆ ಉಪಯೋಗಿಸ್ತಾ ಇದ್ದಾರೆ. ಆದರೆ ಅವೆರಡಕ್ಕೂ ಕೂಡ ಕೇಂದ್ರ ಸರ್ಕಾರ ಒಂದ್ ಕಡೆ, ತಮಿಳುನಾಡು ಒಂದ್ ಕಡೆ ನಮ್ಮ ಮೇಲೆ ಅವರು ಸವಾರಿಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಏನೋ ದೇವೇಗೌಡರು ಹೇಳಿದ್ದಾರೆ, ನರೇಂದ್ರ ಮೋದಿ ಅವರು ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ನೋಡೋಣ, ನರೇಂದ್ರ ಮೋದಿ ಅವರ ಕೈಲಿ ಎಷ್ಟು ಮಟ್ಟಿಗೆ ನೀವು ಮಾಡಿಸ್ತೀರಾ ನಾವು ಕಾದ್ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತು, ರಾಜಕೀಯಕ್ಕೋಸ್ಕರ ಇವತ್ತು ನೀವು ಎಲ್ಲ ಮಾತುಗಳನ್ನು ಆಡ್ತೀರಾ. ಆದ್ಮೇಲೆ ಚುನಾವಣೆ ಮುಗೀತಲ್ಲ, ಇನ್ಯಾರು ಮಾತಾಡೋದಿಲ್ಲ. ಚುನಾವಣೆ ಮುಗಿದಾಗ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಮೊಮ್ಮಗ ಗೆಲ್ಲಬೇಕಾಗಿತ್ತು, ಗೆಲ್ಲಿಲ್ಲ, ಈಗ ಆ ಉಸಿರನ್ನ ಎತ್ತಲ್ಲ. ಇದು ನಮ್ಮ ದುರಂತ. ನಮಗೆ ಅವ್ರ ಮೇಲೆ ಬಹಳ ಗೌರವ ಇದೆ, ಯಾಕೆ ಮಾಜಿ ಪ್ರಧಾನಿಗಳು. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದ್ದೀರಲ್ಲ ಅನ್ನೋ ನೋವು ನಮ್ಮನ್ನ ಕಾಡ್ತಾ ಇದೆ ಕನ್ನಡಿಗರನ್ನ. ಹಾಗಾಗಿ ಏನೇ ಆಗಲಿ ನಾವು ಒಂದಾಗೋಣ, ನಾವು ಈ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ 69ನೇ ಕನ್ನಡ ರಾಜ್ಯೋತ್ಸವದಲ್ಲಿ ತಮ್ಮೆಲ್ಲರಿಗೂ ಕರೆಯನ್ನು ಕೊಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ಸವ, ಮಂದಾರ ಪುಷ್ಪದ ನವ ಉತ್ಸವ, ಕವಿಗಳ ಕಾವ್ಯದ ಸಂತರ ನುಡಿಗಳ, ಕವಿಗಳ ಕಾವ್ಯದ ಸಂತರ ನುಡಿಗಳ, ದಾಸರ ಪದಗಳ ಈ ಉತ್ಸವ, ದಾಸರ ಪದಗಳ ಈ ಉತ್ಸವ, ಬಂದಿದೆ ಕನ್ನಡ ರಾಜ್ಯೋತ್ಸವ, ಬಂದಿದೆ ಕನ್ನಡ ರಾಜ್ಯೋತ್ಸವ. ಕಲ್ಲಲ್ಲಿ ಕಥೆಯ ಸಾರುತ್ತ ಮೆರೆದ, ಕಲ್ಲಲ್ಲಿ ಕಥೆಯ ಸಾರುತ್ತ ಮೆರೆದ, ಶಿಲ್ಪ ಕಲೆಗಳ ಈ.
ವೈಭವ, ಶಿಲ್ಪ ಕಲೆಗಳ ಈ ವೈಭವ, ಮುತ್ತು ರತ್ನಗಳ ಬಲ್ಲದೆ ಹಳೆದು, ಮುತ್ತು ರತ್ನಗಳ ಬಲ್ಲದೆ ಹಳೆದು, ಮಾರಿದ ಕಾಲದ ಗತ ವೈಭವ, ಮಾರಿದ ಕಾಲದ ಗತ ವೈಭವ. ಬಂದಿದೆ ಕನ್ನಡ ರಾಜ್ಯೋತ್ಸವ, ಬಂದಿದೆ ಕನ್ನಡ ರಾಜ್ಯೋತ್ಸವ. ಚಿನ್ನದ ನಾಡಿನ ಗಂಧದ ಬೀಡಿನ, ಚಿನ್ನದ ನಾಡಿನ ಗಂಧದ ಬೀಡಿನ ಕಂಪಲ್ಲಿ ತಾಯಿಗೆ ಈ ಉತ್ಸವ, ಕಂಪಲ್ಲಿ ತಾಯಿಗೆ ಈ ಉತ್ಸವ. ಭಾರತ ಜನನಿಯ ಈ ತನುಜಾತೆ, ಭಾರತ ಜನನಿಯ ಈ ತನುಜಾತೆ, ಭವ್ಯತೆ ಸಾರುವ ನಿತ್ಯೋತ್ಸವ, ಭವ್ಯತೆ ಸಾರುವ ನಿತ್ಯೋತ್ಸವ. ಬಂದಿದೆ ಕನ್ನಡ ರಾಜ್ಯೋತ್ಸವ, ಬಂದಿದೆ ಕನ್ನಡ ರಾಜ್ಯೋತ್ಸವ.
ಭಾರತ ಮಾತಾ ಕಿ ಜೈ! ಭಾರತ ಮಾತಾ ಕಿ ಜೈ! ಕನ್ನಡಾಂಬೆಗೆ ಜೈ! ಕನ್ನಡಾಂಬೆಗೆ
ಜೈ!
69ನೇ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ನಮಸ್ಕಾರಗಳು. ಮತ್ತು ಇಲ್ಲಿ ನಮ್ಮನ್ನೆಲ್ಲ ಕರೆಸಿ ರಾಜುಗೆ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಪ್ರತಿ ವರ್ಷವೂ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀರಿ. ನನಗಂತೂ ತುಂಬ ಸಂತೋಷ ಆಯಿತು. ಧನ್ಯವಾದ.
ನಡೀತಾ ಇದೆ, ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ?
ಆಲ್ರೆಡಿ ನಾನು ಹೇಳಿದ್ದೀನಿ, ಡಿಸೆಂಬರಲ್ಲಿ ಡೆಫಿನೆಟ್ಲಿ ಪ್ರೊಡಕ್ಷನ್ ನಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹೀರೋಯಿನ್?
ಸೊ ಇಲ್ಲ, ಆ್ಯಕ್ಚುಲಿ ಆಲ್ರೆಡಿ ಡೈರೆಕ್ಟರ್ ಹತ್ರ ಎಲ್ಲ ಮಾತಾಡಿದ್ದೀವಿ, ಸ್ಟೋರಿ ಡಿಸ್ಕಷನ್ ಎಲ್ಲ ಆಗಿದೆ. ಸೊ ಅದ್ರ ಬಗ್ಗೆ ಡಿಸೆಂಬರ್ ಫಸ್ಟ್ ವೀಕಲ್ಲೇ ನಾವು ಕಂಪ್ಲೀಟ್ ಮೂವ್ ಆನ್ ಆಗ್ತಿದ್ದೀವಿ. ಸೊ ಆರ್ಟಿಸ್ಟ್ ಆಗಲಿ ಪ್ರತಿಯೊಂದು ಡಿಸೆಂಬರಲ್ಲೇ ಫೈನಲ್ ಮಾಡಿ, ಸೊ ಎಂಡಿಂಗ್ ಅಷ್ಟೊತ್ತಿಗೆ ಶೂಟಿಂಗ್ ಬರ್ತಾ ಇದ್ದೀವಿ. ಪ್ರತಿ ತಿಂಗಳು ನಿಮಗೆ ಅಪ್ಡೇಟ್ ಡೈರೆಕ್ಟರ್ ಕೊಡ್ತಿರ್ತಾರೆ ಇನ್ಮೇಲೆ.
ಸರಿ sir.
Thank you, thank you.